ಮಳವಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ಧನಗೂರು ಗ್ರಾಮದ ಮುಜಾರಾಯಿ ಇಲಾಖೆಗೆ ಸೇರಿದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯಕ್ಕೆ ಸೇರಿದ ಜಾಗವನ್ನು ಅತಿಕ್ರಮಿಸಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತ ಬಿಎ ಕಲ್ಲೇಶ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವಾಲಯದ ಜಾಗಕ್ಕೆ ಸಂಬಂಧಿಸಿದ ಪತ್ರಗಳು ದೇವಾಲಯದ ಹೆಸರಿನಲ್ಲದೆ ಒತ್ತುವರಿ ಮಾಡಿಕೊಂಡಿದ್ದು ಅನ್ಯರ ಹೆಸರಿನಲ್ಲಿ ಖಾತೆ ಮಾಡಿಸಲಾಗಿದೆ ಎಂದರು. ಧನಗೂರು ಗ್ರಾಮದ ಸರ್ವೆ ನಂಬರ್ ನೂರ ಹತ್ತೊಂಬತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೊಂದು ರಲ್ಲಿ ದೇವಾಲಯಕ್ಕೆ ಸಂಬಂಧಿಸಿದ ಜಮೀನಿನ ಸಂಬಂಧ ದಾಖಲೆಗಳನ್ನು ಪರಿಶೀಲಿಸಿದ ವೇಳೆ ಯಾವುದೇ ದಾಖಲೆ ದೊರೆಯದ ಕಾರಣ ತಹಸೀಲ್ದಾರ್ ಅವರಿಗೆ ದೂರು ಸಲ್ಲಿಸಿದ ಹಿನ್ನೆಲೆ ತಹಸೀಲ್ದಾರ್ ಸರ್ವೇಯರ್ ಬೀರೇಶ್ ಅವರಿಗೆ ಅಳತೆ ಮಾಡಿ ಹದ್ದುಬಸ್ತು ಮಾಡಲು ಸೂಚಿಸಿದ್ದಾರೆ. ಹದ್ದುಬಸ್ತು ಮಾಡಲು ದಾಖಲೆ ಮರುಪರಿಶೀಲನೆ ನಡೆಸಿದಾಗ ದೇವಸ್ಥಾನದ ಹೆಸರಿನಲ್ಲಿ ಆರ್ಟಿಸಿ ಬರೆದಿರುವುದು ಬೆಳಕಿಗೆ ಬಂದಿದೆ ಎಂದು ವಿವರಿಸಿದರು.
ಧನಗೂರು ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅನ್ನೋದು ಒಂದು ದೇವಸ್ಥಾನ ಇದೆ. ಅದು ಸುಮಾರು ಗಂಗರ ಕಾಲದಿಂದ ಇರೋಂಥ ದೇವಸ್ಥಾನ ಅದು. ಆ ದೇವಸ್ಥಾನನ ನಾ ಯಾರೋ ಅಲ್ಲಿ ಹೋದ ನಾನು ಪೂಜೆಗೆ ಹೋದಂಥ ಸಮಯದಲ್ಲಿ ಪೂಜಾರರು ನೋಡಿ ಇದು ಬೇರೆ ಇದು ಕೊಟ್ಟೋಗಿದೆ, ಒಂಚೂರು ನೋಡಿ ಅಂತ ಹೇಳಿದ್ರು. ಅದನ್ನು ಪರಿಶೀಲಿಸಿ ಅಂತ ನಾನು ಮಾಹಿತಿ ಹಕ್ಕಿಲಾಕಿ ಇದನ್ನು ತೆಗೆದಾಗ ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಇದು ಮುಜರಾಯಿ ಇಲಾಖೆಗೆ ಸೇರಿದ್ದಾಗಿರುತ್ತೆ ಅಂತ ಅಂದ್ಬಿಟ್ಟು ಆರ್ ಟಿ ಐನಲ್ಲಿ ಮಳವಳ್ಳಿ ತಹಸೀಲ್ದಾರರು ನನಗೆ ವರದಿ ನೀಡಿರ್ತಾರೆ. ಅದಾದ ನಂತರ ನಾನು ಧನಗೂರು ಗ್ರಾಮ ಪಂಚಾಯತಿಗೆ ಸೇರುತ್ತೆ ಅದು ದೇವಸ್ಥಾನ. ಧನಗೂರು ಗ್ರಾಮ ಪಂಚಾಯತಿ ಪಿ ಡಿ ಅವ್ರ ಹತ್ರ ನಾನು ಮಾಹಿತಿ ಕೇಳ್ತೀನಿ. ಅದರಲ್ಲೂ ಸಹ ಅವರು ಇದು ನಮ್ಮಲ್ಲಿ ಯಾವುದೇ ದಾಖಲಾತಿ ಇರುವುದಿಲ್ಲ, ಇದು ಸ್ವಲ್ಪ ಅಂದರೆ ಸರ್ವೆ ನಂಬರ್ ನೂರಿಪ್ಪತ್ತು ಮಾತ್ರ ನಮಗೆ ಗ್ರಾಮ ಠಾಣೆಗೆ ಬರುತ್ತೆ, ನೂರ ಹತ್ತೊಂಬತ್ತು ಇಪ್ಪತ್ತೊಂದು ಎರಡು ಸರ್ವೆ ನಂಬರ್ ಬರುತ್ತೆ, ಅಳತೆ ಮಾಡಿ ಅಂತ ಹೇಳಿ ತಹಸೀಲ್ದಾರರಿಗೆ ವರದಿ ನೀಡ್ತಾರೆ ಅವರು. ಅದ್ರ ಪ್ರಕಾರ ಅವರು ಸರ್ವೇಯರ್ಗೆ ವರದಿಗೆ ಸರ್ವೆಗೆ ಹಾಕ್ತಾರೆ ವೀರೇಶನವ್ರಿಗೆ. ಅವರು ಬಂದು ಏನಂತಾರೆ, ಇದು ದೇವಸ್ಥಾನದ ಆದ ದಾಖಲಾತಿಗಳು ಪರಿಶೀಲಿಸಿದಾಗ ಇದರಲ್ಲಿ ಯಾವುದೇ ದಾಖಲಾತಿಗಳು ಇದರಲ್ಲಿ ಕಂಡು ಬರ್ತಾ ಇಲ್ಲ ಆ ದೇವಸ್ಥಾನಕ್ಕೆ ಸೇರಿದ್ದು ಅಂತ, ಅದರಿಂದ ನಾನು ಅಳತೆ ಮಾಡೋಕ್ಕೆ ಆಧಾರ ಇಲ್ಲ ಅಂದ್ಬಿಟ್ಟು ನನಗೆ ಅದನ್ನು ವರದಿ ನೀಡ್ತಾರೆ ನಮಗೆ. ಹಾಗಾದರೆ ಇವರು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಮುಜರಾಯಿ ಇಲಾಖೆದು ಅನ್ಯ ಕೋಮಿನ ಅಂದರೆ ಮುಸ್ಲಿಂ ಜನಾಂಗಕ್ಕೆ ಯಾವ ಥರ ಹೋಯಿತು?
ಯಾವ ಯಾರ ಆದೇಶದ ಮೇಲೆ ಹೋಯಿತು ಅದು ಈವರೆಗೂ ಯಕ್ಷ ಪ್ರಶ್ನೆಗೆ ಉಳಿದಿದೆ. ನಾನು ಒಂದು ಹತ್ತು ಸಾರಿ ಡಿ ಸಿ ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ತಹಸೀಲ್ದಾರ್ ಹತ್ರ ಹೋಗಿದ್ದೀನಿ. ಆದರೂ ಅವರು ತಡೀರಿ ತಡೀರಿ ಅನ್ನೋದ್ರಲ್ಲೇ ಬರ್ತಾಯಿದ್ದಾರೆ. ಅದಕ್ಕೆ ತಕ್ಕಂತೆ ನೋಡಿ ತಮ್ಮಲ್ಲಿ ತೋರಿಸ್ತೀನಿ. ಹಿಂದೆ ಸುಮಾರು ಅದು ಒಂದೂವರೆ ಎಕರೆ ಎರಡು ಎಕರೆ ಅಷ್ಟು ಜಾಗ ಇದೆ. ಧನಗೂರಿಗೆ ಸೇರಿದ್ದು ಹತ್ತೊಂಬತ್ತು ಅಂತ ಕೊಟ್ಟಿದ್ದಾರೆ, ಸರ್ಕಾರಿ ಅಂತಿದೆ ನೋಡಿ. ಹಿಂದೆಲ್ಲ ದಾಖಲಾತಿಗಳು ನೋಡಿ, ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತರಲ್ಲಿ ನೋಡಿ ಸರ್ಕಾರಿ. ಈ ಸರ್ಕಾರಿ ಅಂತ ಬಂದ ಮೇಲೆ ಇದು ಮುಜರಾಯಿ ಇಲಾಖೆ. ಅದಲ್ಲದೆ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಜಮೀನುಗಳಿದೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ. ಅದನ್ನು ಗ್ರಾಮ ಠಾಣೆಗೆ ಸೇರಿಸ್ಕೊಂಡು ಸೈಟ್ಗಳನ್ನಾಗಿ ಮಾಡಿದ್ದಾರೆ. ಅದು ಬಿಡಿ, ಅದು ಹೋಗಲಿ. ದೇವಸ್ಥಾನ ಜಾಗನೇ ದೇವಸ್ಥಾನನೇ ಅನ್ಯ ಕೋಮು ಜನಾಂಗಕ್ಕೆ ಮಾರ್ಕೊಂಡ ರೀತಿ ಮಾರ್ಕೊಂಡಿದ್ದಾರೆ. ಇವ್ರಿಗೆ ಹೋದಾಗ ಅವ್ರು ಕೊಡುವಾಗ, ಯಾರು ಮುಸ್ಲಿಂ ಜನಾಂಗಕ್ಕೆ ಅದು ಆರ್ ಟಿ ಸಿ ಬರುವಾಗ ಕೊಡುವಾಗ ಅದು ಯಾವ ರೀತಿ ಕೊಟ್ಟರು ಅವ್ರಿಗೇನು ಕಂಡಿರಲಿಲ್ವಾ ಅಧಿಕಾರಿಗಳಿಗೆ, ಹಿಂದಿನ ಅಧಿಕಾರಿಗಳಿಗೆ? ತಾವು ನೋಡ್ಬೋದು ನೋಡಿ, ಹಿಂದಿನ ಅದಕ್ಕೆ ದಾಖಲಾತಿಗಳು ನೂರನ್ನೊಂದರಲ್ಲೂ ಇದೆ ಅವ್ರದ್ದು. ಲೋಪ ಮಾಡಿರೋರು ಅದು ಕಂದಾಯ ಅಧಿಕಾರಿಗಳು ಸರ್. ಅವರು ಯಾರ ಫೀಲ್ಡಲ್ಲಿ ಅಂದರೆ ಯಾ ನನ್ನ ನನ್ನ ಇದು ಅನ್ನೋ ಇದು ಇದು ಗೊತ್ತಾದ ಪ್ರಕಾರ ಎಂಬತ್ತ್ಮೂರರಲ್ಲಿ ಆಗಿದೆ ಸರ್ ಅದು.
ಗೋಷ್ಠಿಯಲ್ಲಿ ದೇವಾಲಯದ ದೇವರ ಒಕ್ಕಲಿನ ಆನಂದ್, ಒಕ್ಕಲಿಗ ಸಂಘದ ತಾಲೂಕು ಅಧ್ಯಕ್ಷ ಶಿವಣ್ಣ ಇದ್ದರು.